ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ನಮ್ಮ ಮನ್ಯಾಗ ಬಾಯ್ ಮಾಡತ್ತಿರು ಒಂದು ವಿಡಿಯೋ ಸುಳ್ಳು, ಅದನ್ನು ಡಿಲೀಟ್ ಮಾಡ್ಬೇಕಾತ್ರಿ. ಅದಕ್ಕೋಸ್ಕರ ಏನಂದ್ರಿ, ಹೊಲಕ್ಕೆ ಹೋಗಿನಿ, ಸ್ವಲ್ಪ ಲೇಟ್ ಆತು. ಎಡ್ಸಿಮ ಹಿಂಗೆ ಯಾಕೆ ಕೂದ್ಲ ಬಿಟ್ಟಾನ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮುಲ್ಲಾ ಗತೆ ಅಂದ್ರೆ ಮುಸುಲ್ರು ಅದಾರಲ್ಲ, ಅವ್ರ ಗತೆ ಯಾಕೆ ಬಿಟ್ಟಾನ ಅಂತ ಬ್ಯಾಕ್ ಹೋಗ್ಬೇಡ್ರಿ. ಅವ್ರ ಪುರ್ತಕ್ಕೆ ಬಿಟ್ಟಿರ್ತಾರೆ ರೀ. ನಾವು ಎತ್ರ ಸಂಬಂಧ ಬಿಟ್ಟು ಅಂದ್ರೆ ತಿರುಪತಿ ಹೊಂಟವ್ರಿ. ಒಟ್ಟು ಒಮ್ಮೆ ಟಕಳೆ ಆಗಿ ಬರ್ಬೇಕಂತ ಭಾಳ ಆಸೆ ಐತ್ರಿ ತಿರುಪತಿ ಹೋಗಿ, ಅದಕ್ಕೋಸ್ಕರ ಬಿಟ್ಟೇನ್ರಿ. ಹಂಗೆ ಯೂಟ್ಯೂಬ್ ಸಮಾಚಾರ ಏನಂದ್ರಪ್ಪ, ಹಂಗೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಸಹ ಹೇಳತ್ತಾರು, ನಿಮ್ಮ ಚಾನಲ್ದಾಗ ಸಬ್ಸ್ಕ್ರೈಬರ್ಸ್ಗಳೆಲ್ಲ ಯಾತ್ರ ಸಂಬಂಧ ಡೌನ್ ಆಗತ್ತಾರಂತ ಅವ್ರಿಗೂ ಗೊತ್ತಾಗತ್ತಂತ. ಸಬ್ಸ್ಕ್ರೈಬರ್ಸ ಎತ್ರ ಸಂಬಂಧ ಡೌನ್ ಆಗತ್ತಾರಂತ ಅವ್ರಿಗೆ ಗೊತ್ತಾಗತ್ತೈತೆ, ರೀಚ್ ಹೆಂಗೆ ಮಾಡ್ಬೇಕಂತ ಗೊತ್ತಾಗತ್ತಂತ. ನಾನು ನಂದು ಯಾಕೆ ಆಗತೈತೆ ಅಂತ ನಾ ತಿಳ್ಕೊಂಡಿನಿ. ಅವ್ರಿಗೂ ಅವ್ರದ್ದು ಸಬ್ಸ್ಕ್ರೈಬರ್ಸ್ ಎತ್ರ ಸಂಬಂಧ ಡೌನ್ ಆಗತ್ತೈತೆ ಅಂತ ಯಾವ ಯೂಟ್ಯೂಬ್ರಿಗೂ ಗೊತ್ತಾಗತ್ತಂತ. ಅದ್ರ ಸಂಬಂಧ ಟಿಪ್ಸ್ಗಳು ತೊಡೆ ಮಂದಿ ಹೇಳಿದಾರು. ನನಗೂ ಗೊತ್ತಿದ್ದ ಟಿಪ್ಸ್ ಅಂದ್ರೆ, ನೀವು ವಿಡಿಯೋ ಮಾಡ್ತಿರ್ತಾರಲ್ಲ, ಅದ್ರೊಳಗೆ ಸ್ವಲ್ಪ ವೆರೈಟಿ ಇರ್ಬೇಕು. ಅಂದ್ರೆ ನಾ ಈಗ ಹೇಳತ್ತಾನ, ಹಿಂಗೆ ಮಾತಾಡಿ ನೀ ಸದ್ಯ ಇವ್ ಯಾವ ನಮ್ಮ ಕಡೆ ನಾವು ಅದಾನ ಅಂತ ನೀವು ತಿಳ್ಕೊತೀರಿ. ಹಂಗೆ ಮಾತಾಡೋದ್ರೊಳಗೆ ನೀವು ಮಂದಿ ಇದನ್ನು ಮಾಡ್ಕೋಬೇಕು. ನಂದೇನು ಬಿಟ್ಟು ನಾ ಹಿಂಗೆ ಮಾತಾಡ್ತಾನೆ, ಇವ್ ಸುಮ್ಮ ಮಾತಾಡ್ತಾನ ಅಂತ ನೀವು ನೋಡ್ತಾರಲ್ಲ, ಇದ್ರ ಮ್ಯಾಗ ಇರ್ತದೆ ಡಿಪೆಂಡ್. ಅಂದ್ರೆ ಸಬ್ಸ್ಕ್ರೈಬರ್ಸ್ ಹಂಗೆ ಸಿಗ್ತಾರೆ ನಿಮಗೆ. ನೀವು ಮಾತಾಡೋದ್ರ ಮ್ಯಾಲಾಗಲಿ, ನೀವು ನಮ್ಮ ಕಡೆ ನಾವು ಅದಾನಪ್ಪ ಅಂತೇಳಿ ಸಬ್ಸ್ಕ್ರೈಬರ್ ಸಿಗ್ತಾರೆ. ಅದಕ್ಕೋಸ್ಕರ ಹೇಳೋದು, ಏನು ಹೇಳಕ್ಕೆ ಬರೋದಿಲ್ಲ ರೀ. ಸಬ್ಸ್ಕ್ರೈಬರ್ಸ್ ಎತ್ತರ ಸಂಬಂಧ ಇಳ್ಯಾತಾರ ಅನ್ನೋದಂದ್ರೆ, ನಿಮ್ಮ ವಿಡಿಯೋ ಟ್ರೆಂಡಿಂಗ್ ಇದ್ದರೂ ಸಬ್ಸ್ಕ್ರೈಬರ್ಸ್ ಅದ್ರಾಗ ಆಗವಾರ. ಒಂದೇದಂದ್ರೆ ನಿಮ್ಮ ವಿಡಿಯೋ ಬೇರೆದವ್ರ ಕಡೆ ಹೋಗತೈತೆ, ಅಂದ್ರೆ ಆ ನಿಮ್ಮ ವಿಡಿಯೋ ಇಷ್ಟಪಡೋದಿಲ್ಲ ಅಂತವನ ಕಡೆ ಹೋಗತೈತಿ. ನಿಮ್ಮ ಸಬ್ಸ್ಕ್ರೈಬರ್ಸ್ ನಿಮ್ಮನ್ನ ವಿಡಿಯೋ ನೋಡೋನ್ ಕಡೆ ಹೋತಂದ್ರೆ ಅವ್ನು ನಿಮ್ಮ ಸಬ್ಸ್ಕ್ರೈಬ್ ಮಾಡತಾನ. ಅದಕ್ಕೋಸ್ಕರ ಹೇಳೋದು, ನಮ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಇದ ಒಂದು ರೀಸನ್ ಐತಿ. ನಿಮ್ಮ ವಿಡಿಯೋಗಳು ಚಲೋ ಚಲೋ ಅದು ಅಂದ್ರೆ ಅದರಿಂದ ಮತ್ತೆ ಅದು ಗ್ರಾಫ್ ಏರ್ಬೋದು, ನಂದು ಕೂಡ ಏರ್ತೈತೆ ಅಂತ ಅನ್ಕೊಂಡನು. ಎಲ್ಲರೂ ಕೂಡ ಒಟ್ಟು ನಿಮ್ಮ ಏನೈತಲ್ಲ ಸ್ವಲ್ಪ ಮಂದಿ ಇದನ್ನ ಏನಂತಾರಪ್ಪ ಅದಕ್ಕೆ, ನಿಮ್ಮ ಕಡೆ ಎಳ್ಕೊ ಹಂಗೆ ಮಾಡಿರಿ. ನಮ್ಮ ಭಾಷೆ ಒಳಗೆ ಹೇಳ್ಬೇಕಾದ್ರೆ ಉತ್ತರ ಕರ್ನಾಟಕ ಮಂದಿ ಬೆಳೆಸೋನು, ಉತ್ತರ ಕರ್ನಾಟಕ ಮಂದಿ ಯೂಟ್ಯೂಬರ್ಸ್ ಬೆಳೆಸೋಣ ಅಂದ್ರೆ ಬೆಳೆಸೋನು, ಸಪೋರ್ಟ್ ಮಾಡೋನು, ಸಬ್ಸ್ಕ್ರೈಬ್ ಮಾಡಿರಿ.